ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬೈಲಹೊಂಗಲ ತಾಲೂಕಾ ವತಿಯಿಂದ ಪಟ್ಟಣದ ಶ್ರೀ ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಹನುಮಮಾಲಾ ದೀಕ್ಷಾ ಕಾರ್ಯಕ್ರಮ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಸ್ವಾಮೀಜಿ ಹಾಗೂ ಶ್ರೀ ಗುರು ಮಡಿವಾಳೇಶ್ವರ ಮಠ ಮಡಿವಾಳೇಶ್ವರ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ 10ನೇ ವರ್ಷದ ಮಾಲಾಧಾರಣೆ ಮಾಡಲಾಯಿತು. ನಂತರ ಮಾಲಾಧಾರಿಗಳನ್ನು ಉದ್ದೇಶಿಸಿ ಪೂಜ್ಯ ಸ್ವಾಮೀಜಿ ಅವರುಗಳಿಂದ ಆಶೀರ್ವಚನವನ್ನ ಮಾಡಲಾಯಿತು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಪ್ರಮೋದ್ ಕುಮಾರ್ ವಕ್ಕುಂದ ಮಠ ಅಧ್ಯಕ್ಷತೆ ವಹಿಸಿದ್ದರು. ಬೈಲಹೊಂಗಲ ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಅಧ್ಯಕ್ಷರು ಕಾಶಿನಾಥ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಸಹ ಕಾರ್ಯದರ್ಶಿ ವಿವೇಕಾನಂದ ಪೂಜಾರ್, ತಾಲೂಕಾ ಕಾರ್ಯದರ್ಶಿ ಅಶೋಕ ಸವದತ್ತಿಮಠ್, ಮಂದಿರ ಸಂಪರ್ಕ ಪ್ರಮುಖ ಮಲ್ಲಿಕಾರ್ಜುನ್ ಏಣಗಿಮಠ, ಬಜರಂಗದಳ ಬೈಲಹೊಂಗಲ ತಾಲೂಕಾ ಸಂಯೋಜಕ ಗಿರೀಶ್ ಬಸವರಾಜ್ ಹರ್ಕುನಿ, ಕುಮಾರ್ ಹೂಗಾರ್, ನಾಗಪ್ಪ ತುಬಾಕಿ, ಅಜ್ಜಪ್ಪ ಕುಡ್ಸೋಮಣ್ಣವರ್, ಸತೀಶ್ ಮತ್ತಿಕೊಪ್ಪ, ಚೇತನ್ ನೇಸರ್ಗಿ, ಮಂಜುನಾಥ್ ತಲ್ಲೂರ್, ಶಿವು ಪಾಟೀಲ್, ಅಜಯ್ ಹಿರೇಮಠ, ವೈಜನಾಥ ಬೋರಕ್ಕನವರ್, ನಾಗಪ್ಪ ಬುಡ್ಶೆಟ್ಟಿ, ಗೌಡಪ್ಪ ಹೊಸ್ಮನಿ, ಸೋಮ್ನಿಂಗ್ ಕಡ್ಕೋಳ್, ಮಂಜು ಹೊಸ್ಮನಿ, ಬೈಲಹೊಂಗಲ, ಹೊಳಿ ಹೊಸೂರು, ಬೇವಿನಕೊಪ್ಪ, ಹೊಳಿ ನಾಗಲಾಪುರ, ಸಂಪಗಾವ, ಹೊಸೂರು ಗ್ರಾಮಗಳಿಂದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರಮೋದ್ ಕುಮಾರ್ ವಕ್ಕುಂದಮಠ ವಂದನಾರ್ಪಣೆ ಮಾಡಿದರು. ಅಶೋಕ ಸವದತ್ತಿ ತಾರಕ್ ಮಂತ್ರ ಮಾಡಿದರು.
ರಾಮನು ಏನನ್ನ ಸಾಧನೆ ಮಾಡಿದ ಅವನಿಗೆ ಸಾಥಿಯಾಗಿ ನಿಂತವರು ಹನುಮ. ಅದಕ್ಕಾಗಿ ಆ ಹನುಮನ ಭಕ್ತರು, ಹನುಮನ ಯಾಕಪ್ಪ ಇವತ್ತ ನೀವು ನಿಮ್ಮನ್ನ ನಾವು ಏನಾದರೂ ನಿಮ್ಮನ್ನು ನೋಡ್ಬೇಕಾಯ್ತಂದ್ರೆ ಇವತ್ತು ಹನುಮಂತನ ನೋಡ್ಬೇಕು. ನಿಮ್ಮ ಪಾದಸ್ಪರ್ಶ ಮಾಡುವಷ್ಟು ನೀವು ಅಷ್ಟು ಒಳ್ಳೆಯವರಾಗಿ ನಿಮ್ಮ ಪಾದಸ್ಪರ್ಶ ನಿಮ್ಮನ್ನು ನೋಡಿದ ಕೂಡಲೇ ಆ ಥರವಾದಂಥ ಒಂದು ಭಕ್ತಿ, ಆ ಥರವಾದಂಥ ಒಂದು ವಿಚಾರಗಳು ನಿಮ್ಮಲ್ಲಿ ಬರ್ಬೇಕು. ಇಷ್ಟು ದಿನಗಳ ವರ್ಷ ಪೂರ್ತಿ ನೀವೆಲ್ಲ ಕೂಡ ಕೆಟ್ಟ ಗುಣಗಳನ್ನು ಬಿಡಬೇಕು. ಕೇವಲ ಇದು ವ್ರತ ಮಾಡಿದಾಗ ಮಾತ್ರ ಕೆಟ್ಟ ಗುಣಗಳನ್ನು ಬಿಡುವುದಲ್ಲ. ಅದು ನಮ್ಮ ಚಟ ಇರ್ಬೋದು, ದುಶ್ಚಟಗಳಿರ್ಬೋದು, ಯಾವುದೋ ಏನೋ ಇರ್ಬೋದು, ಏನಿರ್ತಾವಲ್ಲ ಅವನ್ನೆಲ್ಲ ದೂರ ಮಾಡುವಂಥದ್ದು ನಿಮ್ಮದು ಕರ್ತವ್ಯ ಆಗಬೇಕು. ಅದಕ್ಕಾಗಿ ಒಳ್ಳೆ ರೀತಿಯಿಂದ ಏನಾದರೂ ಇಲ್ಲಿ ಭಜನೆ ನಡೀತೈತಂದ್ರೆ ಪ್ರತಿದಿನ ಏನಿರ್ತೈತಲ್ಲ ಮಾಡ್ರಿ. 11 ದಿನ ಈಗ ಮಾಡಿರ್ತೀರಿ, 11 ದಿನ ಭಾಳ ದೊಡ್ಡದಲ್ಲ ಮನುಷ್ಯನಿಗೆ. ಈ ಸದ್ ನೀವು ಹೊಂಟ್ಬಿಟ್ಟು ಏನಿರ್ತೈತಪ್ಪ ಅಂತಂದ್ರೆ ಮನುಷ್ಯನಿಗೆ ಕೆಲಸಗಳು ಇದ್ದೇ ಇರ್ತಾವೆ. ಅದು ನಾವು ಮುಗಿದ್ರು ಮುಗಿದಿಲ್ಲ, ನಮ್ಮ ಹಿಂದಿನವರು ಮಾಡ್ಕೊಂತ ಬಂದಾರ. ಏನಾದರೂ ಸಾಧನೆ ಸಂಸಾರದಲ್ಲಿ ಅಥವಾ ಈ ನಾವೇನು ಅಂತೀವಲ್ಲ ಎರಡು, ಒಂದು ಲೌಕಿಕ ಜೀವನ, ಇನ್ನೊಂದು ಅಲೌಕಿಕ ಜೀವನ, ಪಾರಮಾರ್ಥಿಕ ಜೀವನ ಅಂತೀವಿ. ಲೌಕಿಕ ಜೀವನದಲ್ಲಿ ನಾನು ಏನಾದರೂ ಸಾಧನೆ ಮಾಡಿ ಪೂರ್ತಿ ಮುಗಿಸಿ ಹೋಗ್ತೀನಿ ಅಂದವ್ರು ಯಾರೂ ಜಗತ್ತಿನಾಗಿಲ್ಲ, ಮುಗಿಸಿ ಹೋಗಿಲ್ಲ. ನಾನು ಏನಾದರೂ ಮಾಡಿ ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ಹೋಗ್ಬೇಕಂದ್ರೆ ಆಗೋದೇ ಇಲ್ಲ, ಯಾವಾಗೂ ಕಂಪ್ಲೀಟ್ ಆಗೋದಿಲ್ಲ. ಯಾವ್ದು ಕಂಪ್ಲೀಟ್ ಆಕದಪ್ಪ ಅಂದ್ರೆ ಮನುಷ್ಯನ ಮುಕ್ತಿ ಅಥವಾ ಆತ್ಮದ ಉದ್ಧಾರ ಕಂಪ್ಲೀಟ್ ಮಾಡಬಹುದು ತಾನು ಸಾಧನೆ ಮಾಡಿದ್ರೆ. ಬಟ್ ಸಂಸಾರವನ್ನು ಕಂಪ್ಲೀಟ್ ಮಾಡಲಿಕ್ಕೆ ಯಾರಿಂದನೂ ಜಗತ್ತಿನಲ್ಲಿ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ನಮ್ಮ ಸಂಸಾರಗಳನ್ನು ಅಥವಾ ನಮ್ಮ ವಿಚಾರಗಳನ್ನು ಏನಿರ್ತಾವಲ್ಲ ಸ್ವಲ್ಪ ಒಂದು ತಾಸು ಹೊತ್ತಿಗೆ ನಾವು ಬದಿಗಿಟ್ಟು 11 ದಿನಗಳವರೆಗೆ ನಾವು ಭಕ್ತಿಯಲ್ಲಿ ತಲ್ಲೀನರಾಗಿ ಆ ಭಕ್ತಿಯನ್ನು ಪಡ್ಕೊಂಡು ಆ ದೇವರಿಗೆ ನಾವು ಏನು ಮಾಡ್ಬೇಕು, ಹನುಮಂತನಿಗೆ ಮಾಲಾಧಾರಿಗಳಾಗಿದ್ವಲ್ಲ ನಾವು. ಅದಕ್ಕಾಗಿ ಒಂದು ನಮ್ಮ ಸಮಯವನ್ನು ತೆಗೆದಿಟ್ಟುಕೊಂಡು ನಾವು ನಮ್ಮ ಆತ್ಮದ ಉದ್ಧಾರಕ್ಕೆ, ನಮ್ಮ ಜೀವನದ ಉದ್ಧಾರಕ್ಕಾಗಿ ನಾವು ಕೆಲಸವನ್ನು ಮಾಡಬೇಕಾಕೈತಿ.
ಕಟ್ಟುವಂತಹದ್ದು ಧರ್ಮಕ್ಕೆ ಕುತ್ತು ಒದಗಿ ಬಂದಾಗ ನಾನು ಒಂದಿಷ್ಟು ನನ್ನ ಬಲ ನನ್ನ ಧರ್ಮಕ್ಕೆ ಇರಲಿ ಅಂತ ತಿಳ್ಕೊಂಡು ಒಂದು ಕ್ಷಣ ನಾವೆಲ್ಲರೂ ಕೂಡ ಇರುವಂತಹದ್ದನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು ಇಷ್ಟೇ. ಅದಕ್ಕೆ ಎಲ್ಲರೂ ಕೂಡಿಕೊಂಡು ಎಷ್ಟು ಚಂದ ಇವತ್ತು ಕಾಣಾಕತ್ತೀರಿ ನೋಡ್ರಿ, ಎಷ್ಟು ಚಂದ ಒಂದು ಕಾಶಾಂಬರವನ್ನು ಹಾಕೊಂಡಿರಿ. ಆ ಕಾಶಾಂಬರದೊಳಗೆ ಮಾಲೆ ಹಾಕೊಂಡಿರಿ, ಮಾಲೆ ಹಾಕೊಂಡು ಒಂದಿಷ್ಟು ಮಡಿ ಒಳಗೆ ಕುಂತಿರಲ್ಲ, ಎಷ್ಟು ಖುಷಿ ಅನಿಸ್ತದ ಹಿಂಗ ನೋಡಾಕ. ನಮ್ಮಂಗ ಅಂತೂ ವರ್ಷ ಪೂರ್ತಿ ಇರಕ್ ಆಗುದಿಲ್ಲ, ಅಜ್ಜಾರ್ ಹೇಳಿದ್ರಲ್ಲ. ಯಾಕಂದ್ರ ನಾವು ಕಾಯಂ ಹಂಗ ಕಾಶಾಂಬರ ಹಾಕೊಂಡು ಅಡ್ಡಾಡ್ತೀವಿ. ಯಾಕ ನಮ್ಮನ್ನ ಇದಕ್ಕಂತನ ತಾವೆಲ್ಲರೂ ಕೂಡ ತಂದು ಕೊಂಡ್ಸೀರಿ ಅಂದ ಮ್ಯಾಲ ಧರ್ಮಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿ ಎಲ್ಲಾ ಬಿಟ್ಟು ಇವತ್ತು ಇದಕ್ಕ ಬಂದಿರ್ತೀವಿ. ಆದ್ರ ಈ ಎಷ್ಟು ದಿವಸಗಳ ಪರ್ಯಂತರವಾಗಿ ತಾವೆಲ್ಲರೂ ಕೂಡ ಹಾಕೊಳ್ತಿರಲ್ಲ, ಇದ್ರ ಒಳಗೆ ವ್ರತ ಮಾಡ್ರಿ. ನಾ ಏನ್ ಹೇಳಿನಿ ಆ ಸಂಕಲ್ಪವನ್ನು ತೊಡ್ರಿ, ತೊಟ್ಟುಕೊಂಡು ತಾವೆಲ್ಲರೂ ಕೂಡ ಮುನ್ನಡೀರಿ, ಒಳ್ಳೆಯ ರೀತಿಯಲ್ಲಿ ನಡೀರಿ. ಯಾವುದೇ ರೀತಿ ದುಶ್ಚಟಗಳು ಇದ್ರ ಆ ಎಲ್ಲವನ್ನೂ ಕೂಡ ಆ ಬಜರಂಗಿಯ ಪಾದಕ್ಕೆ.